ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೋಲಾರ ಮತ ಎಣಿಕೆ ಕೇಂದ್ರ ಈ ದಿನ ಫಲಿತಾಂಶದ ಎಣಿಕೆ ಆರಂಭವಾಗಿದ್ದು, ಸ್ಥಳದಲ್ಲಿ ಕಾನೂನು ರೀತಿಯ ಪಾಲಿಸಿ ಪೊಲೀಸ್ ಬಂದೋಬಸ್ತ್ ಮುಖಾಂತರ ಎಲ್ಲ ರೀತಿಯ ಅಧಿಕಾರಿಗಳು ಎಣಿಕೆಗೆ ಆರಂಭಕ್ಕೆ ಸಕಲ ಸಿದ್ಧತೆ ವ್ಯವಸ್ಥೆ ಮಾಡಿದರು. ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಆಡಳಿತ ಕಚೇರಿ ಹಾಗೂ ಜನಸಾಮಾನ್ಯರು ಓಡಾಡಲು ಸಕಲ ಸಿದ್ಧತೆ ವ್ಯವಸ್ಥೆ ಮಾಡಿದರು. ಕೋಲಾರ ಜಿಲ್ಲಾ ಎಸ್ಪಿ ಸಾಹೇಬರ ನೇತೃತ್ವದಲ್ಲಿ ಮತ ಎಣಿಕೆ ಜಾಗದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಮಾಡಿದರು. ಈ ದಿನ ಫಲಿತಾಂಶದ ಪ್ರಕಟ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ರವರಿಗೆ ಆರು ಲಕ್ಷದ ಇಪ್ಪತ್ತು ಸಾವಿರದ ತೊಂಬತ್ತ ಮೂರು ಮತಗಳು ಹಾಕಿದ್ದು ಹಾಗೂ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಪಕ್ಷದ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬುರವರಿಗೆ ಆರು ಲಕ್ಷದ ತೊಂಬತ್ತ ಒಂದು ಸಾವಿರದ ನಾನೂರ ಎಂಬತ್ತೊಂದು ಮತಗಳು ಹಾಕಿದ್ದು, ಹೆಚ್ಚಿನ ಮತಗಳು ಪಡೆದು ಎಂಟು ಸಾವಿರದ ನಾನೂರ ಎಂಬತ್ತೊಂದು ಮತಗಳು ಪಡೆದು ಜಯಶೀಲರಾಗಿದ್ದಾರೆ. ತದನಂತರ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾ ಅಧಿಕಾರಿಗಳು ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಜೇತರಾದ ಶ್ರೀ ಎಂ ಮಲ್ಲೇಶ್ ಬಾಬುರವರಿಗೆ ಪ್ರಮಾಣ ಪತ್ರ ವಿತರಿಸಿದರು. ಈ ಸಂದರ್ಭದಲ್ಲಿ ಚುನಾವಣಾ ವೀಕ್ಷಕರಾದ ಶ್ರೀ ಆದಿತ್ಯ ರಂಜನ್ ಹಾಗೂ ಆರಕ್ಷಕ ಅಧೀಕ್ಷಕರು ಹಾಗೂ ಅಪರ ಜಿಲ್ಲಾಧಿಕಾರಿಗಳು ಉಪಸ್ಥಿತರಿದ್ದರು. ಮತ್ತು ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮಾಜಿ ಎಂಪಿ ಮುನಿಸ್ವಾಮಿರವರು, ಮುಳಬಾಗಿಲು ಶಾಸಕರು ಸಮೃದ್ಧಿ ಮಂಜುನಾಥ್ರವರು, ಮಾಜಿ ಎಂಎಲ್ಸಿ ಚೌಡಾರೆಡ್ಡಿರವರು, ಬಿಜೆಪಿ ಜಿಲ್ಲಾ ಅಧ್ಯಕ್ಷರು ಡಾಕ್ಟರ್ ವೇಣುಗೋಪಾಲ್ ರವರು, ಮಾಜಿ ಶಾಸಕರು ವರ್ತೂರ್ ಪ್ರಕಾಶ್ ಅವರು, ಕೋಲಾರ ಜಿಲ್ಲಾ ಹೆಸರು ಪಡೆದ ಸಿಎಂಆರ್ ಮಂಡಿ ಶ್ರೀನಾಥ್ ರವರು ಹಾಗೂ ವಿವಿಧ ಜಿಲ್ಲೆ ತಾಲೂಕು ಮುಖಂಡರು, ಅಭಿಮಾನಿಗಳು, ಜನಸಾಮಾನ್ಯರು, ಮುಖಂಡರು ವಡ್ಡರಪಾಳ್ಯ ರಮೇಶ್ ರವರು, ಯಜಮಾನ ಕೊಂಡಪ್ಪರವರು, ಎಲ್ಲೂರು ಮಣಿರವರು, ಕಾಡದೇನ ದೇವನಹಳ್ಳಿ ರಾಮಚಂದ್ರ ಗೌಡರವರು, ಮುದುವಾಡಿ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಈ ಭಾಗದ ಮುಖಂಡರು, ಜನಸಾಮಾನ್ಯರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಎಂಪಿ ಮುನಿಸ್ವಾಮಿರವರು ಮಾತನಾಡಿ, ಈ ದಿನ ಈ ಚುನಾವಣೆಯ ಫಲಿತಾಂಶ ಜಯಬೇರಿ ನರೇಂದ್ರ ಮೋದಿ ಅವರ ಅಭಿವೃದ್ಧಿ ಬಗ್ಗೆ ಹಾಗೂ ಹಿರಿಯರ ದೇವೇಗೌಡರ ಮಾರ್ಗದರ್ಶನ, ಜನರ ಸೇವೆ ಮಾಡಿರುವ ಈ ದಿನ ಚುನಾವಣೆ ಫಲಿತಾಂಶ ಜಯಭೇರಿಯಾಗಿದೆ. ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೃತಜ್ಞತೆಗಳನ್ನು ವ್ಯಕ್ತಪಡಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಗಳು ಸಿಗುತ್ತದೆ ಎಂಬುದರಲ್ಲಿ ಸಂಶಯವಿಲ್ಲ. ಈ ಸಾರಿ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿರುವ ನಿಮ್ಮೆಲ್ಲರ ಸಹಕಾರವೇ ಈ ಜಯಬೇರಿಗೆ ಕಾರಣ. ಹೀಗೆ ಹಲವಾರು ವಿಚಾರ ತಿಳಿಸಿ ಈ ಸಂದರ್ಭದಲ್ಲಿ ಮೈತ್ರಿ ಪಕ್ಷದ ಬಿಜೆಪಿ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರು ಜನಸಾಮಾನ್ಯರಿಗೆ ಚಿರಋಣಿಯಾಗಿ ಕೆಲಸ ಮಾಡುತ್ತೇವೆ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಳಬಾಗಿಲು ಶಾಸಕರಾದಂತಹ ಸಮೃದ್ಧಿ ಮಂಜುನಾಥ್ ರವರು ಮಾತನಾಡಿ, ನಾವು ಶಾಸಕರಾಗಿ ಗೆದ್ದು ಎಷ್ಟು ಸಂತೋಷವಾಗಿದೆ. ಅದೇ ರೀತಿ ಈ ದಿನ ಕೋಲಾರ ಜಿಲ್ಲಾ ಮತಬಾಂಧವರಿಗೆ ಋಣ ತೀರಿಸಲು ಸಾಧ್ಯವಿಲ್ಲ. ಈಗ ನಿಮ್ಮೆಲ್ಲರ ಅಭಿವೃದ್ಧಿಗೆ ಎಂಪಿ ಸಾಹೇಬರು ಮಲ್ಲೇಶ್ ಬಾಬು ಹಾಗೂ ಸಮೃದ್ಧಿ ಮಂಜುನಾಥ್ ಶಾಸಕರು ಜನರಿಗೆ ಕೊಟ್ಟ ಮಾತು ಉಳಿಸಿಕೊಳ್ಳುತ್ತೇವೆ ಎಂಬುದಾಗಿ ಆಶ್ವಾಸನೆ ನೀಡಿದರು. ಈ ಸಂದರ್ಭದಲ್ಲಿ ನೂತನ ಎಂಪಿ ಮಲ್ಲೇಶ್ ಬಾಬುರವರು ಮಾತನಾಡಿ, ಮೊಟ್ಟ ಮೊದಲಿಗೆ ನರೇಂದ್ರ ಮೋದಿರವರಿಗೆ ಹಾಗೂ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರವರಿಗೆ ಕೃತಜ್ಞತೆಗಳನ್ನು ತಿಳಿಸುತ್ತಾ ಹಾಗೂ ಮೈತ್ರಿ ಪಕ್ಷದ ಜೆಡಿಎಸ್ ಬಿಜೆಪಿ ಎಲ್ಲ ಮುಖಂಡರು, ಹಿರಿಯರು, ಜನಸಾಮಾನ್ಯರಿಗೆ ಅಭಿನಂದನೆಗಳು ತಿಳಿಸುತ್ತಾ, ಈ ಸಂದರ್ಭದಲ್ಲಿ ನಿಮಗೆ ಕೊಟ್ಟ ಮಾತು ನೀರಾವರಿ ಯೋಜನೆಗಳು, ಯುವಕರಿಗೆ ಕೆಲಸಗಳ ಸೃಷ್ಟಿ ಮಾಡಲು ರಾಜ್ಯದಲ್ಲಿ ಮಾಡುತ್ತೇವೆ ಹಾಗೂ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರ ತೀರ್ಮಾನವೇ ಕೆಲಸಗಳ ಕಾರ್ಯರೂಪಕ್ಕೆ ತರುತ್ತೇವೆ ಎಂಬುದಾಗಿ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಜಿಲ್ಲಾ ಅಧ್ಯಕ್ಷರು ಡಾಕ್ಟರ್ ವೇಣುಗೋಪಾಲ್ ರವರು ಮಾತನಾಡಿ, ಈ ದಿನ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಮತ ಎಣಿಕೆ ಫಲಿತಾಂಶ ಹೊರಗಡೆ ಬಂದಿದ್ದು, ಸುಮಾರು ಅರವತ್ತೈದು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಿಂದ ಜಯಭೇರಿ ಗಳಿಸಿದ್ದಾರೆ. ಇಂತಹ ಮತ ನೀಡಿರುವ ಕೋಲಾರ ಕ್ಷೇತ್ರದ ಎಲ್ಲ ಮತದಾರರಿಗೂ ಹಾಗೂ ವಿವಿಧ ಜಿಲ್ಲಾ ತಾಲೂಕುಗಳ ಮತದಾರರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸುತ್ತೇನೆ ಎಂಬುದಾಗಿ ಜಿಲ್ಲಾ ಅಧ್ಯಕ್ಷರು ತಿಳಿಸಿದರು.
ನರೇಂದ್ರ ಮೋದಿಜಿಯವರಿಗೆ, ದೇವೇಗೌಡರಿಗೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮತ್ತೆ ಜೆ ಡಿ ಎಸ್ ನ ಎಲ್ಲ ಕಾರ್ಯಕರ್ತ ಮತದಾರ ಬಂಧುಗಳಿಗೆ ನಾನು ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಯ ಪರವಾಗಿ ನಾನು ಅಭಿನಂದನೆಗಳನ್ನ ಮತ್ತೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಧರ್ಮ ಮತ್ತೆ ಅಧರ್ಮದ ಮಧ್ಯೆ ನಡೀತಾ ಇರ್ತಕ್ಕಂಥ ಯುದ್ಧದಲ್ಲಿ ಎಲ್ಲ ಒಂದ್ ಕಡೆ ಅವ್ರದೇ ಸರ್ಕಾರ ಇಟ್ಕೊಂಡು ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡು ಇಷ್ಟೆಲ್ಲ ಮಾಡಿದ್ರು ಕೊನೆಗೆ ಮತದಾರ ಬಂಧುಗಳು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆದಂತ ಮಲ್ಲೇಶ್ ಬಾಬು ಅವರಿಗೆ ವೋಟ್ ಹಾಕೋದ್ರ ಮುಖಾಂತರ ಬಿಜೆಪಿ ಮತ್ತೆ ಜೆ ಡಿ ಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಸ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಕೋಲಾರ ಜಿಲ್ಲೆಯ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ಜನತೆಗೆ ಸದಾ ಚಿರಋಣಿಯಾಗಿ ಯಾವ ರೀತಿ ನನಗೆ ಐದು ವರ್ಷ ಸಹಕಾರ ಕೊಟ್ಟರೋ ಅದೇ ರೀತಿಯಲ್ಲಿ ಮಲ್ಲೇಶ್ ಅಂತಕ್ಕಂಥದ್ದು ಇರ್ಬೋದು. ಇದೆಲ್ಲ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೀಟುಗಳನ್ನು ಬರುತ್ತೆ. ನಮ್ಮಲ್ಲಿ ಏನಿವತ್ತು ಕೆಲವೊಂದು ಕಾನ್ಸ್ಟಿಟ್ಯೂನ್ಸಿಗಳು ಕೆಲವೊಂದು ರಾಜ್ಯಗಳಲ್ಲಿ ಕಡಿಮೆ ಸೀಟುಗಳು ಬಂದಿದೆ, ಓವರ್ ಕಾನ್ಫಿಡೆನ್ಸ್ ಆಗಿ ನಮ್ ಕೋಟ್ ಹಾಕ್ತಾರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡಿ ಬೇರೆ ಬೇರೆ ಕಡೆ ಎಲ್ಲ ಒತ್ತು ಕೊಟ್ಟಿದ್ರಿಂದ ಅದು ಸ್ವಲ್ಪ ಹಿನ್ನಡೆ ಆಗಿದೆ. ಅದ್ ಬಿಟ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಎರಡು ಬಾರಿ ಪ್ರಧಾನಮಂತ್ರಿ ಆಗಿ ಈ ಎಲ್ಲಾ ನೂರು ಪಾರ್ಟಿಗಳು ಒಟ್ಟಿಗೆ ಸೇರಿ ಅಲಿಬಾಬಾ ಚಾಲೀಸ್ ಚೋರ್ಸ್ ಅಂತ ಹೇಳ್ಬಿಟ್ಟು ಇವರೆಲ್ಲ ಒಟ್ಟಿಗೆ ಸೇರಿ ಅವ್ರನ್ನ ಸೋಲ್ಸ್ಬೇಕಂತ ಹೇಳಿ ಏನೇನೇ ಮಾಡಿದ್ರು ಇವತ್ತು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ ಮತ್ತೆ ಮೂರನೇ ಬಾರಿ ಈ ದೇಶದ ಚುಕ್ಕಾಣಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಹಿಡಿತಾರೆ. ಅದಕ್ಕೋಸ್ಕರ ಮತದಾರ ಬಂಧುಗಳಿಗೆ ಇನ್ನೂ ಕೌಂಟಿಂಗ್ ನಡೀತಾ ಇರೋದ್ರಿಂದ ಇನ್ನೂ ಫೈನಲ್ ಫಿನಿಶ್ ಆಗಿಲ್ಲ, ಅದಕ್ಕೋಸ್ಕರ ಕಾದ್ ನೋಡೋಣ.
ಹದಿಮೂರನೇ ಸುತ್ತಿನ ಮತ ಎಣಿಕೆಯ ಕಾರ್ಯ ಮುಗಿದಿದ್ದು, ಹದಿಮೂರನೇ ಸುತ್ತು ಮತ ಎಣಿಕೆ ಕಾರ್ಯ ಮುಗಿದಿದ್ದು, ಕೆ ವಿ ಗೌತಮ್ ನಾಲ್ಕು ಲಕ್ಷ ಐವತ್ತೆಂಟು ಸಾವಿರದ ಇನ್ನೂರ ನಲವತ್ತೊಂಬತ್ತು, ಮಲ್ಲೇಶ್ ಬಾಬು ನಾಲ್ಕು ಲಕ್ಷ ಎಪ್ಪತ್ತೆಂಟು ಸಾವಿರದ ಆರುನೂರ ಎಂಬತ್ತೊಂಬತ್ತು, ಎಸ್ ಬಿ ಸುರೇಶ.
ತಕ್ಕಂತ ಬೇರೆ ಬೇರೆ ರಾಷ್ಟ್ರಗಳ ಸಪೋರ್ಟ್ ತಗೊಂಡು ಅಲ್ಲಿಂದ ಹಣ ಇನ್ನೊಂದು ಮತ್ತೊಂದು ತಗೊಂಡು ನಮ್ಮ ಕರ್ನಾಟಕ ರಾಜ್ಯದಿಂದನೂ ಬೇರೆ ಕಡೆ ಹಣ ವರ್ಗಾವಣೆ ಮಾಡಿ ಎಷ್ಟೋ ಜನ ಅಧಿಕಾರಿಗಳು ಇವತ್ತು ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥದ್ದು ಇದೆಲ್ಲ ನೋಡಿದಿರಿ. ಇದು ಹಣಬಲ ತೋಳ್ಬಲ, ಇದರಿಂದ ಇವ್ರೇನು ಅರವತ್ತು ವರ್ಷ ಈ ದೇಶ ನಾಳಿ ಕೂಡಿಟ್ಕೊಂಡಿದ್ರ ಲಕ್ಷಾಂತರ ಕೋಟಿ ಹಣವನ್ನ, ಈ ಹಣವನ್ನ ಚೆಲ್ಲಿ ಎಲೆಕ್ಷನ್ ಮಾಡಿರ್ತಕ್ಕಂಥದ್ದು ಈ ಇಂಡಿ ಘಟ್ ಘಟಬಂಧನ್. ಆ ರೀತಿಯಾಗಿ ಎಕ್ಸಿಟ್ ಪೋಲ್ ಅಲ್ಲಿ ಏನ್ ಬಂತು, ಇನ್ನು ನಾವು ಸುಮಾರು ನೂರೈವತ್ತು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಐದ್ ಸಾವಿರ, ಆರ್ ಸಾವಿರ, ಏಳು ಸಾವಿರ ಈ ಡಿಫ್ರೆನ್ಸ್ ಅಲ್ಲಿ ಇನ್ನೂ ಕೌಂಟಿಂಗ್ ನಡೀತಾ ಇದೆ. ಹೆಚ್ಚಿಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ. ನಮ್ಮ ದಕ್ಷಿಣ ಭಾರತದಲ್ಲಿ ಒಟ್ಟಾರೆ ನಮಗೆ ಎನ್ ಡಿ ಎಗೆ, ಭಾರತೀಯ ಜನತಾ ಪಾರ್ಟಿಗೆ ಹೆಚ್ಚಿನ ಸೀಟುಗಳು ಬಂದಿರತಕ್ಕಂಥದ್ದು. ನಾವು ಇವತ್ತು ಆಂಧ್ರ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ನಮ್ಮ ಅದು ತಮಿಳ್ ವೋಟ್ ಹಾಕ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಯಾವ ರೀತಿ ಒಂದು ಕಮ್ಯುನಿಟಿ ಅವ್ರು ಬಂದು ನರೇಂದ್ರ ಮೋದಿಜಿ ಅವ್ರನ್ನ ಅಪೋಸ್ ಮಾಡ್ಕೊಂಡು ಅವ್ರನ್ನ ಸೋಲ್ಸ್ಬೇಕು ಅಂತ ಹೇಳಿ ಒಂದ್ ಬೇರೆ ಬೇರೆ ದೇಶದ ಏಜೆಂಟ್ಗಳಂತೆ ವರ್ತನೆ ಮಾಡಿ eighty five percent ninety percent vote ಹಾಕಿದ್ದಾರೆ. ನಮ್ಮಲ್ಲಿ ನಾವು ಗೆಲ್ತಿರಲ್ಲ ಅನ್ನೋ ಓವರ್ ಕಾನ್ಫಿಡೆನ್ಸ್ ಇಂದ ಒಂದಷ್ಟು ಪರ್ಸೆಂಟೇಜ್ ನಮ್ಮಲ್ಲಿ ಏನು ಕಡಿಮೆ ಆಗಿದೆ. ಅದರಿಂದ ಇದಾಯ್ತೆ ಹೊರತು ಅದ್ ಬಿಟ್ರೆ ಬೇರೆ ಏನಿಲ್ಲ. ನೀವು ನೋಡಿದಿರಿ, ಕಳೆದ ಇಲ್ಲಿ ಐದು ಜನ ಶಾಸಕರಿದ್ರು, ಎಲ್ಲ ಕಡೆ ನಾವು ಲೀಡ್ ಬಂದಿದ್ರೆ ನಾವು ಅಷ್ಟು ಲೀಡಲ್ಲಿ ಗೆಲ್ತೀರಿ, ಇಷ್ಟು ಲೀಡಲ್ಲಿ ಗೆಲ್ತೀರಿ ಅಂತ ಇದ್ದ ಜಾಗದಲ್ಲಿ ನಾವು ಇವತ್ತೇನು ಒಂದು ಐವತ್ ಸಾವಿರ, ಅರವತ್ ಸಾವಿರ, ಎಪ್ಪತ್ ಸಾವಿರ ಲೀಡಲ್ಲಿ ನಾವು ಗೆಲ್ತಾ ಇದ್ರಿ. ಅದಕ್ಕೂ ನಿಜಕ್ಕೂ ಸ್ವಾಗತಾರ್ಹ. ಎಲ್ಲಾ ಕಡೆ ಇಂಡಿ ಗಠಬಂಧನ್ ಏನ್ ಮಾಡ್ಕೊಂಡು ಯಾವ ರೀತಿ ದೇಶನ ಒಡೆಯಂತ ಕೆಲಸಗಳನ್ನ ಮಾಡ್ಕೊಂಡು ಇವತ್ತು ಒಂದು ಕಮ್ಯುನಿಟಿನೇ ಬೇರೆ ಮಾಡಿ ನಮ್ ಕೋಟ್ ಹಾಕಿ ನಿಮ್ಗೆ ನಾವ್ ಇದ್ ಮಾಡ್ತೀರಿ ಅಂತ ಹೇಳಿ ಪಾಕಿಸ್ತಾನದವರು ನಮ್ಗೆ ಸಪೋರ್ಟ್ ಮಾಡಿ ನಾವು ಚುನಾವಣೆಯಲ್ಲಿ ಗೆಲ್ತೀರಿ, ನಮ್ಗೆ ಸಪೋರ್ಟ್ ಮಾಡಿ ಮೋದಿ ಅವ್ರನ್ನ ಸೋಲ್ಸ್ತೀರಿ ಅನ್ನೋ ಲೆಕ್ಕಾಚಾರಕ್ಕೆ ಅವ್ರದ್ದೆಲ್ಲ ಚೈನಾದು, ಪಾಕಿಸ್ತಾನದ ಇವ್ರದ್ದೆಲ್ಲ ಸಪೋರ್ಟ್ ತಗೊಂತಾರೆ.
ವಿಶೇಷವಾಗಿ ನಾನು ಕೃತಜ್ಞತೆ ಸಲ್ತೀನಿ. ಏನು ನಂಬಿಕೆಯಿಂದ ಒಬ್ಬ ಯುವಕನ ಗೆಲ್ಸ್ಕೊಟ್ಟಿದ್ದೀರಿ, ಒಬ್ಬ ಯುವಕನಾಗಿ ನಿಮಗೆ ಒಂದು ಭರವಸೆ ಕೊಡ್ತೀನಿ. ಸೊ ಮುಂದಿನ ದಿವಸಗಳ ಅಭಿವೃದ್ಧಿಗೆ ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಗರದಾದ್ಯಂತ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿದ್ದಾರೆ. ಯಾವುದೇ ಸಭೆ ಸಮಾರಂಭ ಮತ್ತು ಮೆರವಣಿಗೆ ಮಾಡುವಂತಿಲ್ಲ.
ಗೆಲ್ತೀನಿ ನೋಡ್ತಾರೆ.
ಎರಡೂ ಪಕ್ಷದ ಎನ್ ಡಿ ಎ ಅಭ್ಯರ್ಥಿ ಅಂತ ಏನು ನಮ್ಮನ್ನೇ ಘೋಷಣೆ ಮಾಡಿದ್ರು, ಎರಡೂ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರು ಏನು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರು ಮತ್ತು ಏನು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಒಳ್ಳೆ ಕೆಲಸಗಳು ಮಾಡ್ಕೊ ಬಂದರು. ಏನು ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿದ್ರು, ಅಭ್ಯರ್ಥಿ ಮಾಡಿದ್ರೆ ಗೆದ್ದೆ ಗೆಲ್ತಾನೆ ಅಂತ ಒಂದು ಏನು ಒಂದು ನಂಬಿಕೆ ಇಟ್ಕೊಂಡಿದ್ರು. ಅದ್ರ ಜೊತೆಗೆ ಬಿ ಜೆ ಪಿ ಪಕ್ಷದ ಮುಖಂಡರು ಏನು ವರಿಷ್ಠರು ಅವರು ನನ್ನ ಮೇಲೆ ನಂಬಿಕೆ ಇಟ್ಕೊಂಡಾಗ ಎರಡಕ್ಕೂ ಒಂದು ಒಳ್ಳೆ ಉತ್ತರ ಕೊಟ್ಟಂಗೆ ಆಗಿದೆ ನನ್ನ ನಮ್ಮ ಕಡೆಯಿಂದ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ಯಾವ್ದಾದ್ರು ಹಂತದಲ್ಲಿ ಭಯ ಇತ್ತ ಸರ್? ಎರಡ್ ಸಾವಿರ ಒಂದ್ಸಲ ಒಂದು ಹಂತದಲ್ಲಿ ಎರಡ್ ಸಾವಿರ ಬಂದಿತ್ತು, ಎರಡ್ ಸಾವಿರಕ್ಕೆ ಬಂದಿತ್ತು.
ಎಪ್ಪತ್ತೈದು ಸಾವಿರದಿಂದ ಎರಡು ಸಾವಿರಕ್ಕೆ ಬಂತು ಅಂತರ.
ಸರ್, ಕೌಂಟಿಂಗ್ ಕೌಂಟಿಂಗ್ ಎಲ್ಲ ನಡೀತಾ ಇತ್ತು, ನಮ್ಗೆ ಗೊತ್ತಾಗ್ತಾ ಏನು ಅಂತ.
ಆ ಟೈಮಲ್ಲಿ ಭಯ
ಬಟ್ ಅದು ಏನೋ ಒಂದು ಅಪ್ಲೋಡ್ ಮಾಡ್ಬೇಕಂತಿದ್ರೆ ಅದು ಸ್ವಲ್ಪ ಟೈಮ್ ತಗೊಂಡಾಯ್ತು ತಗೊಳ್ತಾ ಇತ್ತು. ಅದಕ್ಕೆ ಅಂತರ ಬಂದಿದ್ದೆ ಹೊರತು ಬೇರೆ ಏನಿಲ್ಲ. ನಮ್ಗೆ ಗೊತ್ತಿತ್ತು ಯಾವ ಗ್ರೌಂಡಲ್ಲಿ ಹೆಂಗೆ ವೋಟ್ ಪ್ಯಾಟರ್ನ್ ಆಗ್ತಾ ಇದೆ ಅಂತ, ಅದು ನಮ್ಗೆ ಗೊತ್ತಿತ್ತು. ಅದು
ನೀವೆಷ್ಟು ಓಟು ಎಕ್ಸ್ಪೆಕ್ಟ್ ಮಾಡಿದ್ರಿ?
ನಾವು ಅರವತ್ತಿಂದ ಎಂಬತ್ತು ಸಾವಿರ ಅನ್ಕೊಂಡಿದ್ವಿ, ಅದು ಕರೆಕ್ಟಾಗಿ.
ಕ್ಷೇತ್ರದ ಒಟ್ಟಾರೆ ಡೆವಲಪ್ಮೆಂಟ್ ವಿಷಯದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಈ ಮತದಾರ ಬಂಧುಗಳು ಕೊಟ್ಟಿರ್ತಕ್ಕಂತ ತೀರ್ಪೇನಿದೆ, ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಭ್ರಷ್ಟಾಚಾರದಲ್ಲಿ ತುಂಬು ತುಳುಕ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ನ ಹಾವಳಿಯಿಂದ ತಪ್ಪಿಸಿ ಇವತ್ತು ನಮಗೆ ಲೋಕಸಭಾ ಕ್ಷೇತ್ರದಲ್ಲಿ ಸ್ವತಂತ್ರ ಬಂದಾದ್ಮೇಲೆ, ನನ್ನನ್ನು ಗೆಲ್ಸಿದ್ದಾದ್ಮೇಲೆ ಸೆಕೆಂಡ್ ನಮ್ಮಲ್ಲಿ ಮೈತ್ರಿ ಅಭ್ಯರ್ಥಿ ಆದಂತ ನಮ್ಮ ಮಲ್ಲೇಶ್ ಬಾಬುನ್ ಗೆಲ್ಸ್ಕೊಟ್ಟಿದ್ದಾರೆ. ಅದಕ್ಕೆ ನಾವು ಕೋಲಾರ ಜನತೆಗೆ ಚಿರಋಣಿ ಆಗಿರ್ತೇವೆ.
ಅದ್ರ ಜೊತೆ ನೀರಾವರಿ ಯೋಜನೆಗಳ ಜೊತೆ ಏನು ಯುವಕರಿಗೆ ಒಂದು ಒಳ್ಳೆ ಕೆಲಸಗಳು ಸೃಷ್ಟಿ ಮಾಡಬೇಕು ಅಂತ ಆ ಎರಡು ಹಾದ್ಯದಲ್ಲಿ ನಾವು ಕೆಲಸ ಮಾಡೇ ಮಾಡ್ತೀವಿ. ನೀರಾವರಿ ಯೋಜನೆಗಳು ಮತ್ತೆ ಯುವಕರಿಗೆ ಮತ್ತೆ ಯುವತಿಯರಿಗೆ ಕೆಲಸ ಸೃಷ್ಟಿ ಮಾಡ್ಸೋಕ್ಕೆ ಇವೆರಡು.
ಸರ್, ಕುಮಾರಸ್ವಾಮಿ ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ನಾನು ಒತ್ತಾಯ ಮಾಡ್ತೀರಾ ಅಂತ, ಯಾಕಂದ್ರೆ ಇಬ್ಬರೇ ಗೆದ್ದಿರೋದು ನಮ್ಮ ರಾಜ್ಯದಲ್ಲಿ.
ಸರ್, ಅದು ಹೈಕಮಾಂಡ್ ಅವರು ಡಿಸೈಡ್ ಮಾಡ್ಕೊತಾರೆ, ನಾವು ಒತ್ತಡ ಮಾಡೋಕ್ಕೆ ನಾವು ಅದು ಅದರಲ್ಲಿ ನಾವು ಅಷ್ಟು ಇದಲ್ಲ. High command, B J P high command ಮತ್ತು J D S high command ಅವರಿಬ್ಬರು ಇದು ಮಾಡಿಕೊಂಡು ಡಿಸೈಡ್ ಮಾಡ್ತಾರೆ.
ಅವ್ರನ್ನ ಸೇರಿಸ್ಕೋಬಾರ್ದು.
ಅದ್ರ ಬಗ್ಗೆ
ಸರ್, ಈಗ ನೀವು ಎಂ ಪಿ ಆಗಿ ಗೆದ್ದಾದ ನಂತರ ಈಗ ಮುನಿಸ್ವಾಮಿ ಅವರಿಗೆ ಬಂಗಾರಪೇಟೆಯಲ್ಲಿ ಮತ್ತೆ ಅವ್ರು ಎಂ ಎಲ್
ಕಷ್ಟ ಅಂತ ಅಂದ್ಕೊಂಡೆ, ಬಟ್ ಅವ್ರು ಏನೋ ಒಂದು ನಂಬಿಕೆ ಕೊಟ್ಟರು ಲೀಡರ್ಸು ಮತ್ತು ಕಾರ್ಯಕರ್ತರು, ಆ ನಂಬಿಕೆ ಮೇಲೆ ನಿನ್ನ ನಾನು ನಿಂತ್ಕೊಂಡಿದ್ದೆ. ಅದಕ್ಕೆ ತಕ್ಕ ತಕ್ಕ ಫಲಿತಾಂಶ ಸಿಕ್ಕಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಗೆಲುವು ಯಾರಿಗೆ ಅರ್ಪಣೆ ಸರ್?
ಎಲ್ಲ ಕ್ಷೇತ್ರದ ಮತದಾರರಿಗೆ, ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ಮತ್ತು ಮೋದಿಯವರಿಗೆ, ದೇವೇಗೌಡರ ಅಪ್ಪಾಜಿಯವರಿಗೆ, ನೀವೆಲ್ಲರಿಗೂ ಚಿರಋಣಿಯಾಗಿ.
ನಾವೇ ಗೆದ್ದಿದ್ದೀವಿ. ಬಹುಶಃ ನಾವು ಗೆದ್ದಾಗ ಎಷ್ಟು ಖುಷಿ ಆಯ್ತು. ಒಬ್ಬ ಶಾಸಕನಾಗಿ ಇವತ್ತು ನಾನೇ ಗೆದ್ದಂಗೆ ಖುಷಿ ಆಗ್ತಾ ಇದೆ. ಕೋಲಾರದಲ್ಲಿ ನಾನೇ ನಂದೇ ಏನು ಭದ್ರಕೋಟೆಯನ್ನು ಕಟ್ಟಿದ್ರು ಗಠಬಂಧನ್, ಬಹುಶಃ ಈ ಉತ್ತರ ಗಠಬಂಧನ್ಗೆ ಸಾಕ್ಷಿ ಆಗುತ್ತೆ. ಯಾಕಂದ್ರೆ ಈ ಒಂದು ನಿರೀಕ್ಷೆ ಇನ್ನೂ ಜಾಸ್ತಿ ಇತ್ತು ನಮ್ದು, ಒಂದು ಲಕ್ಷ ಮೇಲೆ ಹೋಗ್ತೀವಿ ಅಂತ ಗೊತ್ತಿತ್ತು. ಬಟ್ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ. ಏನು ಕೋಲಾರ ಜಿಲ್ಲೆಯ ಮತಬಾಂಧವರು ನಮ್ಮನ್ನು ಉಳಿಸ್ಕೊಂಡಿದ್ದೀರಿ, ನಿಮ್ಮ ಒಂದು ನಿರೀಕ್ಷೆಯನ್ನು ಹುಸಿ ಮಾಡದೆ ಒಂದು ಎಂ ಎಲ್ ಸಿ, ಒಂದು ಎಂ ಎಲ್ ಸಿ, ಎರಡು ಎಂ ಎಲ್ ಎ ಹಾಗೂ ಒಂದು ಎಂ ಪಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಇದ್ದೀವಿ. ಬಹುಶಃ ಇನ್ಶಾ ಗೋವಿಂದರಾಜನವರು, ಎಂ ಸಿ ಅವರು, ನಾನು, ನಮ್ಮ ಎಂ ಪಿ ಅವರು ಮುನ್ಸ್ವಾಮಿ ಅವರು, ಇವತ್ತು ನಮ್ಮೆಲ್ಲ ಒಂದು ಕ್ಯಾಂಡಿಡೇಟ್ಗಳು ಎಲ್ಲ ಒಂದು ಒಗ್ಗಟ್ಟಾಗಿ ಈ ಒಂದು ಗೆಲ್ಸ್ಕೊಂಡ್ ಬಂದಿದ್ವಿ.
ಒಂದು ವಿಶೇಷ ಸೂಚನೆ. ಮಾನ್ಯ ಜಿಲ್ಲಾಧಿಕಾರಿಗಳು ನೆಲದ ಸೂಚನೆ ಮಾಡಿದ್ದಾರೆ.
ಮಲ್ಲೇಶ್ ಬಾಬು ಅವರಿಗೆ ಬಹುಶಃ ಎರಡು ಸಾರಿ ಸೋಲಾಗಿದ್ದನ್ನ ಇವತ್ತು ಮೂರನೇ ಸಾರಿ ಗೆಲುವು ಸಿಕ್ಕಿದೆ.
ಯಾವುದೇ ಸಭೆ ಸಮಾರಂಭ
ತಾಳ್ಮೇಲೆ ತುಂಬಾ ಇಂಪಾರ್ಟೆಂಟ್ ಆಗಿ ಮಲ್ಲೇಶ್ ಬಾಬು ಅವ್ರ ಸಾಕ್ಷಿ.
ಅವಕಾಶ ಇರೋದಿಲ್ಲ.
ಅದೇ ಮುಖಾಂತರವಾಗಿ ನಾವೇನ್ ನಿರೀಕ್ಷೆ ಮಾಡಿದ್ವಿ ಮೋದಿ ಅವರ ಒಂದು ರಿಸಲ್ಟ್ ಸ್ವಲ್ಪ ಕಮ್ಮಿ ಆಗಿದೆ, ಕರ್ನಾಟಕದಲ್ಲಿ ಕೂಡ ಸ್ವಲ್ಪ ಕಮ್ಮಿ ಆಗಿದೆ.
ಪೊಲೀಸ್ ಸಿಬ್ಬಂದಿಯವರು.
ಇನ್ನಾದ್ರೂ ನಾವು ಆತ್ಮಾವಲೋಕನ ಮಾಡ್ಕೊಬೇಕಾಗುತ್ತೆ. ಸೊ ಮುಂದಿನ ದಿವಸ ಮೂರನೇ ಸರಿ ಹ್ಯಾಟ್ರಿಕ್ ಆಗೋದು ಅದೇನು ಡೌಟ್ ಏನಿಲ್ಲ. ಮೋದಿ.